Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಮಾರ್ನಿಂಗ್ ಎದ್ದು ಮಗನಿಗೆ ಬಾಕ್ಸಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಂಚ್ ಬಾಕ್ಸಿಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಮಕ್ಕಳಿನ್ನೂ ಇಬ್ಬರು ಮಲಗಿದ್ದಾರೆ. ಅವ್ರು ಎದ್ದೇಳೋಷ್ಟೊತ್ತಿಗೆ ಫಸ್ಟು ಚಪಾತಿ ಮಾಡಿಬಿಡ್ತೀನಿ. ಹಿಟ್ಟು ಕಲಸಿಟ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಂಡೆ, ಚಪಾತಿ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಪಲ್ಯ ಮಾಡಬೇಕು. ಅವನೇನು ಪಲ್ಯ ತಿನ್ನಲ್ಲ, ಬರೀ ಚಪಾತಿ ಕಟ್ಟು ಅಂತ ಹೇಳ್ತಾನೆ. ನಮ್ಮ ಹಸ್ಬೆಂಡ್ ಬೈತಾರೆ, ಅದೇ ರೂಢಿ ಆಗ್ಬಿಟ್ಟಿತ್ತು, ಸ್ವಲ್ಪ ಹಾಕು ಅಂತ. ನೋಡೋಣ ಇವತ್ತು ಹಾಕ್ತೀನಿ, ಬಂದಮೇಲೆ ಜಗಳ ಮಾಡ್ತಾನೆ ಯಾಕೆ ಹಾಕಿದೆ ಅಂತ. ಬರೀ ಚಪಾತಿ, ಬರೀ ದೋಸೆ, ಬರೀ ಪಡ್ಡು ಹಂಗೆ ತಿಂದು ಅಭ್ಯಾಸ ಆಗಿದೆ ಅವನಿಗೆ. ಆ ಸೈಡ್ಸು ಪಲ್ಯ ಏನೂ ತಿನ್ನೋದೇ ಇಲ್ಲ. ಅವನು ಎದ್ಮೇಲೆ ಅವನಿಗೂ ರೆಡಿ ಮಾಡಿಬಿಟ್ಟು, ಇನ್ನು ಚಿಂಟು ಮಲಗಿದ್ದ. ಸೊ ಸ್ಕೂಲ್ ಕಳಿಸ್ತಾ ಇದ್ದೀನಿ, ಕಳಿಸ್ಬಿಟ್ಟು ಬಂದೆ. ಬರೋಷ್ಟೊತ್ತಿಗೆ ಚಿಂಟು ಎದ್ದಿದ್ದ, ಎದ್ದಳ್ತಾ ಇದ್ದ, ನಾನು ಯಾಕೆ ಎಬ್ಸಿಲ್ಲ, ನಾನು ಅನ್ನಂಗೆ ಬಾಯ್ ಹೇಳಿಲ್ಲ, ಹಗ್ ಮಾಡಿಲ್ಲ ಅಂತ. ದಿನ ಆಲ್ಮೋಸ್ಟ್ ಅವನಿಗೆ ಬಾಯ್ ಹೇಳಿ ಕಳಿಸ್ತಾ ಇದ್ದ. ಇವತ್ತು ಯಾಕೋ ಗೊತ್ತಿಲ್ಲ, 9 ಗಂಟೆ ತನಕ ಮಲಗಿತ್ತು ನಮ್ಮ ಚಿಂಟು. ಅವ್ರ ಪಪ್ಪನೂ ಹೋದರು, ದಿಶಿನೂ ಹೋದರು. ಅದಕ್ಕೆ ಎದ್ಬಿಟ್ಟು ಅಳ್ತಾ ಇದ್ದ, ಇಬ್ಬರು ಹೋದರು ಯಾಕೆ ನನ್ನ ಎಬ್ಸಿಲ್ಲ ಅಂತ. ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿ ಚಪಾತಿ ಮಾಡಿ ಚಿಂಟುಗೂ ತಿನ್ನಿಸ್ದೆ, ಹಾಗೆ ನಾನು ತಿಂದೆ. ಆ ಮಧ್ಯಾಹ್ನ ಅಡುಗೆಗೆ ಸ್ವಲ್ಪ ಸೊಪ್ಪಿದೆ, ಸೊಪ್ಪು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊಪ್ಪು ದಾಲ್ ಹಾಕ್ಬಿಟ್ಟು ಫಸ್ಟು ದಾಲ್ ಬೇಯಿಸಿದ್ದೀನಿ, ಹಾಗೆ ದಾಲು ಮತ್ತು ಸೊಪ್ಪು ಸಾರು ಎರಡು ಸೇರಿ ಮಾಡೋಣ ಅಂದ್ಕೊಂಡಿದ್ದೀನಿ. ದಿಶು 12 ಓ ಕ್ಲಾಕಿಗೆ ಬರ್ತಾನೆ, ಅಷ್ಟೊತ್ತಿಗೆ ಅಡುಗೆ ಮಾಡಿಬಿಡ್ಬೇಕು. ಇಲ್ಲಿ ನಮ್ಮ ಮನೇಲಿ ಬೇರೆ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ಅಲ್ಲಿ ಎದುರುಗಡೆ ದೇವ್ರ ಮನೆ ಕಡೆ ಸ್ವಿಮ್ಮಿಂಗ್ ಪೂಲ್ ಇತ್ತಲ್ಲ, ಅದನ್ನು ಸ್ವಲ್ಪ ವರ್ಕ್ ಮಾಡಿಸ್ತಾ ಇದ್ದಾರೆ ಹುಡುಗರೆಲ್ಲ. ಸೊ ಮನೆಯೆಲ್ಲ ಗಲೀಜು ಮಾಡ್ತಾ ಇದ್ದಾರೆ. ಎಲ್ಲ ಮುಗಿದ್ಮೇಲೆ ಸಂಜೆ ಮತ್ತು ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡು ಒರೆಸ್ಕೋಬೇಕು. ಸೊ ಹಂಗಾಗಿ ಇವಾಗಲೇ ಅಡುಗೆ ಮಾಡಿಬಿಡ್ತೀನಿ. 12 ಓ ಕ್ಲಾಕಿಗೆ ಅವ್ನು ಬರ್ತಾನೆ, ಅವ್ನು ಬರೋಷ್ಟೊತ್ತಿಗೆ ಸಾಂಬಾರು ಮುಗಿಸ್ತೀನಿ. ಆಲ್ರೆಡಿ ಬೇಳೆ ಎಲ್ಲ ಬೇಯಿಸಿದ್ದೆ, ಅದಕ್ಕೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಈ ಸೊಪ್ಪನ್ನ ತೊಳೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸಾಂಬಾರು ಮಾಡಿಟ್ಟು ಬಂದೆ. ಅಲ್ಲೇ ಸ್ಕೂಲ್ ಟೈಮ್ ಆಯಿತು, ಬಸ್ ಬರೋ ಟೈಮು. ಬಂದು ಮಗನ ಪಿಕಪ್ ಮಾಡ್ಕೊಂಡು ಇವಾಗ ಹೋಗ್ತಾಯಿದ್ದೀನಿ. ಇಲ್ಲೊಂದು ದೊಡ್ಡ ಪಲ್ಲಿ ಇದೆ, ಅದ್ರ ಜೊತೆ ಆಟ ಆಡ್ತಾ ಇದ್ದಾರೆ. ಬಾಂದ್ರು ಬರ್ತಾಯಿಲ್ಲ ಮನೆಯೊಳಗೆ. ಸೊ ಇವಾಗ ಹೋಗಿಬಿಟ್ಟು ಇವ್ರಿಗಿಬ್ರಿಗೂ ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು, ಹಾಗೆ ಸಾಂಬಾರೆಲ್ಲ ಆಗಿದೆ, ರೈಸ್ ಮಾಡಬೇಕು. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಆಮ್ಲೆಟ್ ಮಾಡು ಅಂದರು. ದಿನ ಬೇಯಿಸಿರೋ ಮೊಟ್ಟೆ ತಿಂದು ತಿಂದು ಬೋರಾಗಿತ್ತು. ಸೊ ಇವಾಗ ಅನ್ನಕ್ಕಿಟ್ಟಿದ್ದೀನಿ. ಆಮ್ಲೆಟಿಗೆ ಈರುಳ್ಳಿ ಅದೆಲ್ಲ ಹೆಚ್ಕೊಂಡ್ಬಿಟ್ಟು, ಮಕ್ಕಳಿಗಂತೂ ಆಮ್ಲೆಟ್ ವಿದೌಟ್ ಈರುಳ್ಳಿನೇ ಮಾಡಬೇಕು. ಅವ್ರಿಗೇನು ಹಾಕಲ್ಲ, ಜಸ್ಟ್ ಉಪ್ಪು ಹಾಕ್ಬಿಟ್ಟು ಆಮ್ಲೆಟ್ ಮಾಡಿದರೆ ತಿಂತಾರೆ. ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಈರುಳ್ಳಿ ಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡಬೇಕು.
ಮಕ್ಕಳಿಗೆಲ್ಲ ಊಟ ಮಾಡಿಸ್ದೆ, ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟೆ. ಅದು ಎಲ್ಲ ಕಾಂಕ್ರೀಟ್ ಎಲ್ಲ ಹಾಕೋದೆಲ್ಲ ಮುಗೀತು. ಫುಲ್ ಎಲ್ಲ ಗಲೀಜು ಮಾಡಿಬಿಟ್ಟಿದ್ರು. ಈ ಥರ ಇಲ್ಲಿ ತಗ್ಗಿತ್ತು, ಅದನ್ನೆಲ್ಲ ಕ್ಲೋಸ್ ಮಾಡಿಸಿದ್ವಿ. ಕಲ್ಲೆಲ್ಲ ಮರಳೆಲ್ಲ ಹಾಕಿ ಇವಾಗ ಕಾಂಕ್ರೀಟ್ ಹಾಕಿದ್ದಾರೆ. ಇನ್ನೊಂದು 2 ದಿನದಲ್ಲಿ ಟೈಲ್ಸ್ ಹಾಕ್ಸ್ಬಿಡ್ತೀವಿ, ಸೇಮ್ ಕಲರು, ಸೊ ಈಕ್ವಲ್ ಆಗಿಬಿಡುತ್ತೆ. ಎಲ್ಲ ಮಾಡಿಬಿಟ್ಟು ಹೋದರೂ ತುಂಬ ಗಲೀಜಾಗಿತ್ತು. ಒಂದು ಸತಿ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಮಕ್ಕಳಿಬ್ಬರು ಮಲಗಿದ್ದಾರೆ. ಅವ್ರಿದ್ದಾಗ ಒರೆಸ್ಬಿಟ್ರೆ ಮನೆಯೆಲ್ಲ ಇನ್ನೂ ಕೊಳೆ ಮಾಡ್ತಾರೆ, ಜಾರು ಬೀಳ್ತಾರೆ. ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಇಬ್ಬರು ಎದ್ದರು. ಸ್ವಲ್ಪ ಕಾಫಿ ಅದು ಕೊಟ್ಟೆ, ಕುಡಿದ್ರು. ಚಿಂಟು ಅವನು ಹೋಮ್ವರ್ಕ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಕಾಟ ಕೊಡ್ತಾಯಿದ್ದ. ಸೊ ಅದಕ್ಕೆ ಅವ್ರ ಪಪ್ಪನ ಜೊತೆ ಕಳಿಸ್ದೆ. ಕೆಳಗಡೆ ಕಂಪ್ನಿ ಹತ್ರ ಹೋದರು ಅವರು. ಇವನಿಗೆ ಒಂದು 2 ದಿನದ ಹೋಮ್ವರ್ಕು ಪೆಂಡಿಂಗ್ ಇತ್ತು. ಮೊನ್ನೆ ಸ್ಕೂಲ್ ರಜೆ ಹಾಕಿದ್ನಲ್ಲ, ಎಲ್ಲ ಹೋಮ್ವರ್ಕು ಮಾಡಿಸ್ತಾ ಇದ್ದೀನಿ ಇವಾಗ. ಹೋಮ್ವರ್ಕ್ ಎಲ್ಲ ಮುಗೀತು. 1 ಅವರ್ ಆದರೂ ಇನ್ನೂ ಚಿಂಟು ಬರಲಿಲ್ಲ. ನನ್ನ ತಮ್ಮ ಬೇಕು ಅಂತ ಅಳ್ತಾ ಇದ್ದ. ಹಾಗೆ ಜೊತೆಗಿದ್ದಾಗ ಇಬ್ಬರು ಜಗಳ ಆಡ್ತಾರೆ. ಇಲ್ಲ ಅಂದರೆ ಸಾಕು, ಅಣ್ಣನ ಬಿಟ್ಟು ತಮ್ಮ ಇರಲ್ಲ, ತಮ್ಮನ ಬಿಟ್ಟು ಅಣ್ಣ ಇರಲ್ಲ. ಎಲ್ಲ ಮಕ್ಕಳು ಅದೇ ಥರ ಅಲ್ವಾ. ಸಾಂಬಾರಿತ್ತು ಸ್ವಲ್ಪ, ಅದಕ್ಕೆ ಬಜ್ಜಿ ಮಾಡು ಅಂದರು. ಆಲೂಗಡ್ಡೆ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಆಗ ಮೊದಲೇ ಕಲಸಿಟ್ಟಿದ್ದೆ, ನೆನೆದಿದೆ, ಇವಾಗ ಮಾಡ್ತಾಯಿದ್ದೀನಿ. ಮಕ್ಕಳು ಆಟ ಆಡ್ತಾಯಿದ್ದಾರೆ. ಇಲ್ಲಾಂದರೆ ಬರೀ ಟಿವಿಗೆ ಅಡಿಕ್ಟ್ ಆಗಿಬಿಡ್ತಾರೆ, ಫೋನಿಗೆ ಅಡಿಕ್ಟ್ ಆಗ್ತಾರೆ. ಸೊ ಅದಕ್ಕೆ ಸ್ವಲ್ಪ ಹೊರಗಡೆ ಬಾಲ್ಕನಿಲಿ ಆಟ ಆಡ್ತಾಯಿದ್ದಾರೆ. ನಾನು ಬಜ್ಜಿ ಬೋಂಡ ಎಲ್ಲ ಮಾಡಿಕೊಂಡು ಹೊರಗಡೆ ಊಟ ಮಾಡಿಸ್ಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಬ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ, ಆ ಥರ ಮಾಡ್ತೀನಿ. ಆಲ್ಮೋಸ್ಟ್ ನಾನು ಡೈಲಿ ಬ್ಲಾಗ್ಸೇ ಮಾಡ್ತಾಯಿದ್ದೀನಿ. ಔಟ್ಸೈಡ್ ಅದು ಎಲ್ಲಾದರೂ ಹೋದರೆ ಟೂರಿಸ್ಟ್ ಬಗ್ಗೆನೂ ಹಾಕ್ತೀನಿ. ಬಟ್ ಈಗ ಮಗನ ಸ್ಕೂಲು ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. Thanks for watching. Thank you.